ಮಹಾವೀರರು ರಣಕ್ಷೇತ್ರಕ್ಕೆ ಹೋದರು. ಯುದ್ಧದಲ್ಲಿ ಸಹಜವಾಗಿ ಸೋಲಾಯಿತು, ತಪ್ಪಾಯಿತು ತಮ್ಮ ನಿಮ್ಮ ಕಾರಣಕ್ಕಾಗಿ. ಆದ ಕಾಲಕ್ಕಾಗಿ ಚಕ್ರವರ್ತಿಯಾಗಿ ಬೇಡಿದರೆ ಕರುಣೆ ತೋರಲಿಲ್ಲ.
ಶರಣು ಬಂದವರನ್ನ ಪಾಲಿಸಬೇಕಾದದ್ದು ಚಕ್ರವರ್ತಿಯ ಕರ್ತವ್ಯ.
ಅದೇನು ಮಾಡೋಣ, ಅಭಿನವ ಜರಾಸಂಧ ಆಗಿ ಹೋದ ಆ ಚಕ್ರವರ್ತಿ.
ಅವನ
ಅಷ್ಟೇ ಅಲ್ಲವೇ ಅಲ್ಲ, ಅವನನ್ನು ಕೊಲ್ಲೋದಕ್ಕೆ ಮುಂದುವರೆದ. ಆ ಸಂದರ್ಭದಲ್ಲಿ ಎಳೆಯ ಕಂದಮ ತನ್ನ ಪುಟ್ಟ ಕರಗಳಿಂದಲಾಗಿ ಆ ನೃಪನ ಕ್ರೂರತೆಯನ್ನು ಹಿಡಿದು ರಕ್ಷಣೆ ಮಾಡು, ನನ್ನ ತಂದೆ ತಾಯಿಯ ಪ್ರಾಣವನ್ನು ಉಳಿಸುವಂತಾಗಿ ಕಣ್ಣೀರಿಗಾರ್ದ. ಆ ಮಗುವಿನ ಕಣ್ಣೀರಿಗೂ ಕಲ್ಲು ಹೃದಯ ಕರಗಲಿಲ್ಲ. ಏನ್ ಮಾಡೋಣ, ಆ ಎಳೆಯ ಕಂದಮ್ಮನ ಎದುರಿನಲ್ಲಿಯೇ ಮಹಾವೀರನ ತಲೆಯ ಕಡಿದು.
ಮಿತ್ರ,
ಆ ಎಳೆಯ ಕಂದಮ ನಾನೇ ರಣವೀರ. ಅದೇನ್ ಮಾಡೋಣ ಅಂತ ದೌಷ್ಟ್ಯ ಮೆರೆದಿರುವಂತ ಕೂಳ ನೃಪ
ನಿನ್ನ ತಂದೆಯನ್ನ ಕೊಂದು ಮುಗಿಸಿದ ನೀನು ಹಾಗೆ ಹೇಳ್ತಾ ಇದ್ದೀಯ. ನಿನ್ನ ಪಾಲಿಗೆ ಘೋರ ಘಟನೆಯೇ ನಡೆದು ಹೋಯಿತು. ಮಿತ್ರ, ಚಿಂತಿಸಬೇಡ, ಚಿಂತಿಸಬೇಡ. ನಿನ್ನ ಮಿತ್ರ ಇನ್ನು ನಾನು ಬದುಕಿಯೇ ಉಳಿದಿದ್ದೇನೆ. ನಿನ್ನ ಪಾಲಿಗೆ ಅಂತ ದ್ರೋಹ ಗೈದಂತಹ ಧೂರ್ತ ಯಾರು ಎನ್ನುವ ಹಾಗೆ ನೀನು ಹೇಳಿದ್ದೆ ಹೌದು ಅಂತ ಆದ್ರೆ ಸರಿಯಾದ ಶಿಕ್ಷಣ ಕೊಡುವುದಕ್ಕೆ ನಾನು ಬರ್ತೇನೆ.
ಹೇಳುವುದ ಬಿಡುದು ಇನ್ನೂ ಸಂದಿಗ್ಧ ನನ್ನ ಪಾಲಿಗೆ.
ಯಾಕೆ?
ಹೇಳಿದ್ರೆ ಹೇಳದೆ ಉಳಿದರೆ ಹೇಳಲಾರೇನು, ಹೇಳ ಉಳಿಯಲಾರೇನು.
ಏನೇ? ಈಗ ನೀನು ಹೇಳಲೇಬೇಕು ಯಾರು ಎನ್ನುವ ಹಾಗೆ. ಹೇಳಿದ್ರೆ ವಿಚಾರ ತಿಳಿತೆ. ಯಾರವ ಯಾರವ?
ಮತ್ತೆ ನಿನ್ನ ಜನ್ಮಕ್ಕೆ ಕಾರಣೀಭೂತನಾದ ನಿನ್ನ ಅಪ್ಪ.
ಎನಲು ಕಂಪಿಸಿ ತರುವಿನಳು ಬಲಕುಂದಿದಂದದಿ ತರುವಿನಳು ಬಲಕುಂದಿದಂದದಿ ಜನಪನಾತ್ಮಜನೊಂದು ನಿಂದಿರೆ ಚಲನೆ ಇರದಾಗಿ ಜನಪನಾತ್ಮಜನೊಂದು ನಿಂದಿರೆ ಚಲನೆ ಇರದಾಗಿ ಹಡೆದ ಪಿತನಿಗೆ
ಅಯ್ಯೋ,
ಮೃತ್ಯುವಾಗಲಿ. ಹಡೆದ ಪಿತನಿಗೆ ಮೃತ್ಯುವಾಗಲಿ ನುಡಿದ ತೆರದಲ್ಲಿ ನಡೆದು ತೋರಲೇ ನುಡಿದ ತೆರದಲ್ಲಿ ನಡೆದು ತೋರಲಿ ಪಡವಿಯೊಳಗಿ ನ್ಯಾಯ ಸಂಕಲೆ ಬಿಡಿಸುವರ ಕಾಣೆ. ಒಡವೆಯೊಳಗಿ ನ್ಯಾಯ ಸಂಕಲೆ ಬಿಡಿಸುವರ ಕಾಣೆನು.
ಇಲ್ಲವೇ ಇಲ್ಲ.
ನುಡಿದು ನಡೆವಡೆ ಸ್ವರ್ಗವೇ ನಿಜ, ನುಡಿದು ನಡೆವಡೆ ಸ್ವರ್ಗವೇ ನಿಜ. ನುಡಿಯ ಕೆಟ್ಟರೆ ನರಕ ಶಾಶ್ವತ, ನುಡಿಯ ಕೆಟ್ಟರೆ ನರಕ ಶಾಶ್ವತ. ಪಡವಿ ಪದವಿಗಳು ಎಲ್ಲ ನಶ್ವರವಿದು, ಪಡವಿ ಪದವಿಗಳು ಎಲ್ಲ ನಶ್ವರವಿದು, ನಶ್ವರ.
ಅಯ್ಯೋ, ಎಂತ ನುಡಿಯನ್ನ ನಾನು ಕೇಳ್ತಾ ಇದ್ದೇನೆ. ಯಾರು ಮಿತ್ರ, ಯಾರು ಎನ್ನುವ ಹಾಗೆ ಅವನನ್ನ ಕೇಳುವುದಕ್ಕೆ ಮುಂದಾದಾಗ ಮಾಡಿದಂತ ಮಾತು. ಇದಕ್ಕೆಲ್ಲ ಮೂಲ ಕಾರಣೀಕರ್ತ ನಿನ್ನಪ್ಪ ಎನ್ನುವ ಹಾಗೆ ಹೇಳಿದ. ಇಲ್ಲ ಇಲ್ಲ, ನನ್ನಪ್ಪ ಇಂಥ ಕೃತ್ಯವನ್ನು ಮಾಡುವುದಕ್ಕೆ ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಒಂದೊಮ್ಮೆ ನನ್ನ ತಂದೆ ಈ ಕೃತ್ಯವನ್ನ ಮಾಡಿದ್ದೆ ಹೌದು ಅಂತ ಆದ್ರೆ ಆಡಿದ ಮಾತಿನ ಪ್ರಕಾರವಾಗಿ ನನ್ನ ತಂದೆ ತಲೆಯನ್ನು ಕಡಿಲೆ. ಇಲ್ಲ ಇಲ್ಲ, ಹೇಗೆ ಸಾಧ್ಯ? ಈ ಪ್ರಪಂಚದ ಬೆಳಕನ್ನ ನಾನು ಕಾಣುವುದಕ್ಕೆ ಮೂಲ ಕಾರಣೀಕರ್ತ ನನ್ನ ತಂದೆ.
ಹ್ಮ್.
ಅಂತ ತಂದೆಯನ್ನ ನಾನು ಕೊಂದೆ ಅಂತ ಆದ್ರೆ ಪ್ರಪಂಚ ಏನು ಹೇಳಿಕ್ಕಿಲ್ಲ.
ಆ.
ತಂದೆಯನ್ನ ಕೊಂದಂತ ಮಗ ಇವತ್ತು ಅಂತ ಎನ್ನುವ ಹಾಗೆ ನನ್ನನ್ನು ನಿಂದಿಸ್ಲಿಕ್ಕಿಲ್ವೇ?
ಹ್ಮ್. ಹೌದಪ್ಪ.
ಇಲ್ಲ, ಆಡಿದ ಮಾತಿನ ಪ್ರಕಾರ ನಾನು ನಡೀಬೇಕು ಅಂತ ಆದ್ರೆ ನನ್ನ ತಂದೆಯನ್ನು ನಾನು ಕೊಲ್ಲಲೇಬೇಕು. ಹಾ, ಇನ್ನೊಂದು ಮಾತನ್ನು ಕೊಟ್ಟವ ನಾನು.
ಹ್ಮ್.
ಆಡಿದ ಮಾತಿನ ಪ್ರಕಾರ ನಾನು ನಡೆದುಕೊಳ್ಳಿಲ್ಲ ಅಂತಾದ್ರೆ ನಿನಗೆ ಮುಖವನ್ನು ತೋರಿಸುವುದಿಲ್ಲ, ಈ ನಾಡನ್ನೇ ಬಿಟ್ಟು ನಡೀತೇನೆ ಎನ್ನುವ ಹಾಗೆ ಮಾತನ್ನ ಕೊಟ್ಟವ ನಾನು.
ಹ್ಮ್.
ಹೌದು, ಕ್ಷತ್ರಿಯ ಕುಮಾರ ನಾನು.
ಹ್ಮ್.
ಕ್ಷತ್ರಿಯ ಒಮ್ಮೆ ಆಡಿದ ಮಾತಿಗೆ ಯಾವುದೇ ಕಾರಣಕ್ಕೂ ತಪ್ಪುವುದಿಲ್ಲ. ಒಮ್ಮೆ ತಪ್ಪಿದಂತಾದ್ರೆ ಅವ ಕ್ಷತ್ರಿಯ ಕುಮಾರನೇ ಅಲ್ಲ. ಕ್ಷತ್ರಿಯ ಕುಮಾರನಾದಂತ ನಾನು ಆಡಿದ ಮಾತಿನ ಪ್ರಕಾರ ನಡೆದುಕೊಳ್ಳಲೇಬೇಕು. ಆಡಿದ ಮಾತಿನ ಪ್ರಕಾರ ನಡೆದುಕೊಂಡಂತಾದ್ರೆ ಸ್ವರ್ಗದಲ್ಲಿ ಸ್ಥಾನವನ್ನು ಪಡೆದುಕೊಳ್ತಾನಂತೆ, ಇಲ್ಲಂತಾದ್ರೆ ನರಕ ಪ್ರಾಪ್ತಿ ಆಗ್ತದಂತೆ.
ಆ. ಹ್ಮ್.
ಇಲ್ಲ ಇಲ್ಲ, ಆಡಿದ ಮಾತಿನ ಪ್ರಕಾರ ಅವ ನಡಿಲಿಲ್ಲ ಅಂತಾದ್ರೆ ಬದುಕಿನ ಉದ್ದಕ್ಕೂ ನರಕ ಯಾತನೆಯನ್ನು ಅನುಭವಿಸಲೇಬೇಕು, ನರಕ ಯಾತನೆಯನ್ನು ಅನುಭವಿಸಲೇಬೇಕು. ಈ ಭೂಮಿ, ಈ ಜೀವನ, ಈ ಬದುಕು ಎಲ್ಲ ನಶ್ವರ. ಈ ಸಿರಿ ಸಂಪತ್ತು ಇವೆಲ್ಲ ನಗಣ್ಯ. ಇದು ಯಾವುದು ನಮ್ಮ ಬದುಕಿಗೆ ಬರುವುದಿಲ್ಲ, ಬದುಕಿಗೆ ಬರುವುದಿಲ್ಲ. ಹಾಗಂತ ನಿಲ್ಬಾರ್ದು, ನಿಲ್ಬಾರ್ದು. ಆಡಿದ ಮಾತಿನ ಪ್ರಕಾರ ಈ ನಾಡನ್ನೇ ಬಿಟ್ಟು ನಡೆಯಬೇಕು. ನಡೀತೇನೆ.
ಪುರವಂಟನಾಕ್ಷಣದೆ ಓಡಿ ಬಂದಳು ತನುಜ ಬೇಡಿದಳು ಕಾಲ್ಪಿಡಿದು. ಓಡಿ ಬಂದಳು ತನುಜ ಬೇಡಿದಳು ಕಾಲ್ಪಿಡಿದು. ನಾಡನಗಲ ಬೇಡ ಅಣ್ಣಯ್ಯ ನೀನು, ನಾಡನಗಲ ಬೇಡ ಅಣ್ಣಯ್ಯ ನೀನಯ್ಯ.
ಅಣ್ಣಯ್ಯ, ನಾಡನಾಗಲಿ ಹೋಗುತ್ತೇನೆ ಎನ್ನುವ ಹಾಗೆ ಹೊರಟು ನಿಂತಿದ್ದೀಯಲ್ಲ, ಹೋಗಬಾರ್ದಣ್ಣ. ನಿನ್ನನ್ನು ಬಿಟ್ಟು ಅರೆ ಕ್ಷಣವೂ ಇದ್ದವಳು ನಾನಲ್ಲ. ಯಾವಾಗಲೂ ನಿನ್ನ ಜೊತೆಯಾಗಿಯೇ ಇದ್ದವಳು ನಾನು. ಮಹಾ ಮುದ್ದಿನ ತಂಗಿಯಲ್ವಾ ಅಣ್ಣ, ನನ್ನನ್ನು ಬಿಟ್ಟು ಹೋಗುತ್ತೀಯೇನಣ್ಣ? ಹೋಗಬೇಡ ಅಣ್ಣ, ಹೋಗಬೇಡ ಅಣ್ಣ. ಹೊರಟು ನಿಂತಿದ್ದೀಯ ಅಂತ ಆದ್ರೆ ಇದಕ್ಕೆಲ್ಲ ಕಾರಣ ನನ್ನವರಲ್ವಾ? ಅವರಲ್ಲಿ ನಾನು ಮಾತನಾಡ್ತೇನೆ ಸ್ವಾಮಿ.
ಗೆಳೆತನದ ಸವಿಯರೆಯ ಗೆಳೆಯನಿಗೆ ವಿಷವಾಗಿ, ಗೆಳೆತನದ ಸವಿಯರೆದ ಗೆಳೆಯ ಇವ ಗೆಳೆಯ, ಗೆಳೆತನದ ಸವಿಯರೆದ ಗೆಳೆಯನಿಗೆ ವಿಷವಾಗಿ ತೊಲಗು ತೊಲಗು ತೊಲಗೆನ್ನುವುದು ನ್ಯಾಯವೇನೋ, ತೊಲಗೆನ್ನುವುದು ನ್ಯಾಯವೇನೋ? ಇಳೆಯೋ ಯಾರಿಗೂ ಕೇಡು ಬಯಸಿದವನಲ್ ಅಣ್ಣ, ಇಳೆಯೋ ಯಾರಿಗೂ ಕೇಡು ಬಯಸದವನಲ್ಲಣ್ಣ. ತಳಿದಿರೇತಕ್ಕೆ ದ್ವೇಷ ಭಾವ ಇವನ ಮೇ, ತಳಿದಿರೇತಕ್ಕೆ ದ್ವೇಷ ಭಾವ. ಆ.
ವಲ್ಲಭ, ಆಪ್ತ ಆಗಿದ್ದವರು ತಾವುಗಳು. ನಿಮ್ಮ ಗೆಳೆತನವನ್ನ ಜಗತ್ತಿನಲ್ಲಿ ಯಾರಲ್ಲಿಯೂ ಮೀರಿಸುವುದಕ್ಕಾಗದಷ್ಟು ಬಾಂಧವ್ಯದಿಂದ ಇದ್ದವರು ತಾವು. ಈ ಸಮಯದಲ್ಲಿ ಈ ರೀತಿಯಾಗಿ ಆಡುವುದೇ ಸ್ವಾಮಿ? ಅವರನ್ನು ಕಳಿಸುವುದು ಬೇಡ, ಅಣ್ಣನನ್ನ ಹೋಗಬೇಡ ಅಂತ ಒಂದು ಮಾತು ಹೇಳಿ ಸ್ವಾಮಿ.
ಯಾರು ಹೇಳುದು?
ನೀವು.
ಆಡುವ ಕೆಟ್ಟವನೀತ, ಆಡುವ ಕೆಟ್ಟವನೀತ, ಕೊಲೆ ಕೇಳಿಯು ನಿಮ್ಮಯ ತಾತ, ಕೊಲೆ ಕೇಳಿಯು ನಿಮ್ಮಯ ತಾತ. ಕವಿತರೆಲ್ಲ ಕಾಣಿಗೆ ದೊರೆ ಸುಳ್ಳಲ್ಲ.